ಯಾವ್ದು ರೀ?
ಇಲ್ಲ ಹೊಲಕ್ಕೆ ಹೋದ್ರಿ, ನಿಮ್ಮ ಹೊಲಕ್ಕೆ ಹೋದ್ರಿ ಏನ್ರಿ?
ಇಲ್ಲ, ಅಲ್ಲಿ ಮುಂದೆ ಮತ್ತೆ ಇದು ಕಡೆ ಹೋಗಿ.
ಮುಂದೆ ಹೋದ್ರಿ, ಅಲ್ಲಿ ಮುಂದೆ ಫಡ ಕೆಡ್ಲತ್ತಾರ, ನಾ ಬರ್ತೇನೆ ಅವ್ರು.
ಮುಂದೆ ಅಂದ್ರೆ ಆ ಕಡೆ ಹೋಗಲ್ರಿ, ಇಲ್ಲೇ ನಮ್ಮ ಹೊಲದ ಮಗ್ಗಲಕ್ಕೆ ಮಾರೋಲ್ಲ.
ಅಲ್ಲೇ ಕೆಡ್ಲತ್ತಾರ ನಿಮ್ಮ ಹೊಲದ ಮಗ್ಗ.
ಅಲ್ಲಿ.
ಸರ್, ಮಲೆ ಕೈ ಹಾಕಿ ತೋರ್ಸಲ್ಲ ಏನ್ರಿ?
ಹಾಂ, ತೋರಿಸ್ರಿ. ಯಾವ್ದು ಹಾಕ್ತೀರಿ ರೀ?
ಸಮಾಧಾನ.
ಹಾಂ, ಸಮಾಧಾನ ಇದೆ.
ಅದೇ ಸಮಾಧಾನ.
ಹಾಂ.
ಇದನ್ನು ಸಮಾಧಾನ ಅವರು. ಎಲ್ಲ ಗರೀಬವ್ರು.
ಹಾಂ ಹಾಂ ಹಾಂ.
ಮಾತಾಡ್ಬಿಡಿ.
ಅದೇ ಅದೇ, ಮಾತಾಡ್ಸ್ಬೇಡ ನನಗೆ.
ಓ, ಹತ್ತಿ ವರ್ಷ ನಾನು ಮಾತಾಡ್ತಿದ್ದೆ, ಈ ಸಲ.
ಹಾಂ, ಮಾತಾಡಿ.
ಹ್ಞೂ.
ಇಲ್ಲಿ ಬಾಣ ಅಲ್ಲಿ.
ಇಲ್ಲಿ ಇಲ್ಲಿ ಬರ್ರಿ, ಒಂದು ಮೂರರ ಕಾಣಂಗೆ. ಹ್ಞೂ.
ಹಾಂ, ತಮ್ಮ ಹೆಸರು ಹೇಳಿ ಅಣ್ಣ.
ನಮ್ಮ ಹೆಸರು ಕೆಂಚಪ್ಪ ಮಲ್ಲಪ್ಪ ಉಟ್ಗೇರಿ.
ಹಾಂ, ಊರು?
ಪೂಜಾರ್. ಊರು ಹವೆನಾಡು ಚರ್ಚಂಬಲ್.
ಹಾಂ, ಅದೇ ಅದೇ.
ಹೌದು.
ಕಳೆದ ಬಾರಿ ಕೂಡ ನಿಮ್ಮದು ವಿಡಿಯೋ ಮಾಡಿದ್ವಿ, ಭಾಳ ಜನ ಇಷ್ಟಪಟ್ಟರು.
ಹೌದ್ರಿ ಸರ.
ಹಾಂ, ತುಂಬ ಚೆನ್ನಾಗಿ ಇದ್ದಾವೆ ಹಸುಗಳು ನಿಮ್ಮವು ಅಂತ.
ಹಾಂ ಹಾಂ ಹಾಂ.
ಈ ಸರಿ ಎಷ್ಟು ತಂದಿದ್ದೀರಣ್ಣ?
ಈ ಸಲ ಸರ ಈ 8 ಬಂದವ್ರಿ, ನಾಳೆ ಒಂದು 8 ಬರೋವ್ರಿ, ಒಂದು 15 16 ಹಸು ಅದಾವ್ರಿ.
ಹಾಂ ಹಾಂ ಹಾಂ.
ಹ್ಞೂ.
15 16 ಹಸು ಇದೆ.
ಹ್ಞೂ.
ಚಲೋ ಇದ್ದಾವೆ ಈ ವರ್ಷ.
ಹಾಂ, ಚಲೋ. ಹಾಂ, ಚಲೋ ಆಯ್ತು.
ಎಲ್ಲ ಏನು ರೇಟ್ ಇದಾವಣ್ಣ ಎಲ್ಲ ಒಂದು?
ಇವು ರೇಟ್ ಸರ್ 50ರಿಂದ 80,000 ರೂಪಾಯಿ ಬೀಳ್ತದೆ.
ಹೌದಾ?
ಹೌದು ಸರ್.
ಹಾಲು ಎಷ್ಟು ಹಿಂಡ್ತವೆ ಅಂದ್ರಿ?
ಹಾಲು ರೀ ಸರ, ನಾ 5 ಲೀಟ್ರ್ ಒಂದು ಟೈಮಿಗೆ 5 6 5 6 ರೀ.
ಹಾಂ ಹಾಂ ಹಾಂ.
ಸಣ್ಣ ಹಸು 4 4 ಕೊಡ್ತಾವೆ ರೀ.
ಹಾಂ, ಈ ಹಾಲಿಗೆ ಬೆಲೆ ಜಾಸ್ತಿ ಅಲ್ವಾ?
ಹಸು ಇದ್ದಂಗೆ ಹಾಲು ರೀ. ಹಾಂ, ಬೆಲೆ ಜಾಸ್ತಿ ರೀ.
ಎಷ್ಟಕ್ಕೆ ಮಾರ್ತಾರೆ ರೀ?
ಬೆಲೆ ಈಗ ನಮ್ಮ ಸಿಟಿ ಒಳಗೆ 100 ರೂಪಾಯಿ ಮಾರ್ತಾರೆ ರೀ. ಈಗ ನಮ್ಮ ಲೋಕಲ್ ಹಳ್ಳಿ ಒಳಗೆ 80 ರೂಪಾಯಿ 70 ರೂಪಾಯಿ ಮಾರ್ತಾರೆ.
ಗಿರ್ ಹಾಲಿಗೆ ಬೇಡಿಕೆ ಜಾಸ್ತಿ.
ಹಾಂ, ಹೌದು, ಬೇಡಿಕೆ ಜಾಸ್ತಿ.
ಹೌದು ರೀ, ಹೌದು ರೀ.
ಹೌದು ಸರ್.
ಈ ಅಲ್ಲೇ ಬರ್ತೀರಾ ನೀವು? ಇದರಲ್ಲಿ ಗುಜರಾತಲ್ಲಿ ಹೋಗ್ತಾ ಬರ್ತೀರಾ?
ನಾವು ಗುಜರಾತ್ ಬರ್ತದೆ ಸರ್, ಗುಜರಾತ್ ಭಾವನಗರ.
ಹಾಂ ಹಾಂ, ಭಾವನಗರ.
ಹೌದು.
ಈ ಜಾತ್ರೆ ಇವತ್ತು ಫುಲ್ ಆಗ್ಬಿಡುತ್ತಾ?
ಇವತ್ತು ಫುಲ್ ಆತದ ಸರ್, ಇವತ್ತು ಜಾತ್ರೆ ಫುಲ್ ಆತದ.
ಫುಲ್ ಆಗ್ಬಿಡುತ್ತೆ. ಎಲ್ಲ ಬರೋರೆಲ್ಲ ಇವತ್ತು ಬಂದ್ಬಿಡ್ತಾರಲ್ಲ.
ಹ್ಞೂ. ಹಾಂ, ಹೌದು ರೀ.
ಹಾಂ, ಅದೇ Horti jatre ವರ್ಷ ವರ್ಷ ಬರ್ತಿರ್ತೀವಿ.
ಹ್ಞೂ.
ನೀವಂತೂ ಇಲ್ಲಿ ಇದೇ ಜಾಗದಲ್ಲಿ ಇವತ್ತು ಸ್ಟಾರ್ಟು.
ಇವತ್ತೇ ಸ್ಟಾರ್ಟ್ ಆಗ್ಲತ್ತ. ಹಾಂ ಹಾಂ, ಇಲ್ಲೇ ಇರ್ತದೆ ಸರ್.
ಹಾಂ, ಇದೇ ಜಾಗದಲ್ಲಿ ಇರ್ತೀರ ನೀವು? ಹಾಂ,
ಅದೇ.
ಸ್ವಲ್ಪ ಜಾಗ.
ಹಾಂ, 99 ರೀ 02074549 ರೀ.
ತಮ್ಮದು ಮೊಬೈಲ್ ನಂಬರು ಸರಿ ಅಣ್ಣ. ಯಾರಾದರೂ ಗಿರ್ ಬೇಕು ಅಂದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ?
ಹಾಂ ಹಾಂ, ಮಾಡ್ಬೋದು.
ಯಾವ ಥರ ಎಷ್ಟಲ್ಲಿ ನಾವು ಕಳಿಸ್ಕೊಡ್ತೀರಾ?
ಹೆಂಗೆ ರೀ ಸರ್?
ಹಲ್ಲು
ಹಲ್ಲು 2ಅಲ್ಲಿ 4ಅಲ್ಲಿ 6ಅಲ್ಲಿ ಅದಾವೆ ರೀ.
ಯಾವ ಸೂಲು ಇನ್ನೂ ಸೂಲು ಆಗದೆ ಇರೋವು ಎಲ್ಲ?
ಹಾಂ, ಸೋಲು ಅದಾವೆ ರೀ. ಸೋಲು ಆಗದಿದ್ರು ಈಚೆ ಸಣ್ಣ ಮಣಕ ಅದಾವೆ ರೀ.
ಹಾಂ ಹಾಂ
ಅವಕ್ಕೆ 60 65 ಹೇಳ್ತೇವೆ ರೀ.
ಹಾಂ
ದೊಡ್ಡಕ್ಕೆ 70 75 ಹೇಳ್ತೇವೆ ರೀ.
ಹಾಂ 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 ಹಾಂ.
ಹಾಂ, ಅದಾವೆ.
ಯಾವ ಥರ ಬೇಕಾದ್ರೂ ನೀವು ಕೊಡಿಸ್ತೀರಾ?
ಹಾಂ, ಕೊಡ್ತೇವೆ ಸರ್, ಕೊಡ್ತೇವೆ.
ನಾವು ಒಳ್ಳೆ ರೇಟ್ ಮಾಡಿಕೊಡ್ತೀರಾ?
ಒಳ್ಳೆ ರೇಟ್ ಮಾಡಿ ಕೊಡ್ತೇವೆ ಸರ್. ಹಾಂ, ನಂಬರ್ ಖಾತ್ರಿ.
ನಮ್ಮ ವೀಕ್ಷಕರು ಬೇಕು ಅಂದ್ರೆ ಕರೆ ಮಾಡಿಕೊಡ್ತಾರೆ, ಕರೆ ಮಾಡ್ತಾರೆ, ಮಾತಾಡಿ ಅವರು.
ಹಾಂ ಸರ್. ಹಾಂ, ಮಾಡಿ.
ಹಾಂ.